Hey guys, welcome to another video. Bigg Boss ಕಡೆಯಿಂದ ಮತ್ತೊಂದು ಹೊಸ ಪ್ರೋಮೋನ ಬಿಟ್ಟಿದ್ದಾರೆ ಗೈಸ್. ಈ ಪ್ರೋಮೋದಲ್ಲಿ ಏನಪ್ಪಾ ಅಂದರೆ ಉಸ್ತುವಾರಿಗಳಿಗೆ ಸಖತ್ ಜಗಳ ನಡೀತಾ ಇದೆ. ಇಲ್ಲೇನಪ್ಪ ಅಂದರೆ ಒಂದು ಡಿಫ್ರೆಂಟ್ ಆಗಿರುವಂಥ ಟಾಸ್ಕನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಬಿಗ್ ಬಾಸ್ ಮನೆಯಲ್ಲಿ ಎರಡು ಟೀಮ್ಗಳನ್ನಾಗಿ ಮಾಡಿದ್ದಾರೆ. ಅವೆರಡು ಟೀಮ್ಗಳಲ್ಲಿ ಏನಪ್ಪಾ ಅಂದರೆ ಹುಡುಗರು ಏನು ಮಾಡಬೇಕು, ಒಂದು ಕ್ಯಾನ್ ಥರ ಇರುತ್ತೆ, ಆ ಕ್ಯಾನ್ಗಳನ್ನು ಒತ್ತಿ ನಿಲ್ಲಬೇಕು. ಆ ಕ್ಯಾನ್ಗಳನ್ನು ಒತ್ತಿ ನಿಂತಾಗ ಹುಡುಗಿರುಗಳು ಏನು ಮಾಡಬೇಕು, ಸ್ವಿಮ್ಮಿಂಗ್ ಪೂಲ್ಗಳಿಂದ ನೀರನ್ನ ತೊಗೊಂಡು ಬಂದು ಆ ಕ್ಯಾನ್ ಒಳಗಡೆ ಹಾಕ್ಬೇಕಾಗಿರುತ್ತೆ. ಯಾರು ಅತಿ ಹೆಚ್ಚು ಕ್ಯಾನಲ್ಲಿ ನೀರು ತುಂಬಿಟ್ಟು ಅದನ್ನು ಹಿಡ್ಕೊಳಕ್ಕಾಗದೆ ಬಿಟ್ಬಿಡ್ತಾರೆ ನೋಡಿ, ಅವಾಗ ಆ ಟೀಮು ವಿನ್ ಆಗುತ್ತೆ ಅಂತಲೇ ಹೇಳ್ಬೋದು. ಇಲ್ಲೇನಪ್ಪ ಆಗಿದೆ ಅಂತಂದರೆ ಅವರು ನೀರನ್ನ ಹಾಕಕ್ಕೆ ಬರ್ತಾರಲ್ಲ, ಆ ಟೈಮಲ್ಲಿ ಏನು ಮಾಡಬೇಕು, ಆ ಕ್ಯಾನನ್ನು ಆ ಕಡೆ ಈ ಕಡೆ ಜರುಗಿಸ್ಬೇಕು. ಮತ್ತು ಸ್ವಿಮ್ಮಿಂಗ್ ಪೂಲಿಂದ ನೀರನ್ನು ತಗೊಂಡು ಬರ್ಬೇಕಾದ್ರೆ ಅಲ್ಲೂ ಕೂಡ ತಡೆಯೋಕ್ಕೆ ಇನ್ನೊಬ್ಬ ಸ್ಪರ್ಧಿ ಇರ್ತಾರೆ ಅಂತಲೇ ಹೇಳ್ಬೋದು. ಅವರಿಂದ ತಪ್ಪಿಸ್ಕೊಂಡು ಬಂದು ಇವ್ರ ಒಳಗಡೆ ನೀರನ್ನ ಎಸೆಯಕ್ಕೆ ಹೋಗ್ತಾರಲ್ಲ, ಆವಾಗ ಅಲ್ಲೂ ಕೂಡ ಓರೆಯನ್ನು ಮಾಡ್ತಾರೆ. ಇಲ್ಲೇನಪ್ಪ ಮಿಸ್ಟೇಕ್ ಆಗಿದೆ ಅಂತಂದರೆ ಗಿಲ್ಲಿ ಅವರು ಉಸ್ತುವಾರಿ ಆಗಿದ್ದಾರೆ, ಆ ಕಡೆ ಟೀಮ್ಗೆ ಅಶ್ವಿನಿ ಗೌಡ ಅವರು ಉಸ್ತುವಾರಿ ಆಗಿದ್ದಾರೆ. ಇವರಿಬ್ರು ಕೂಡ ಖತರ್ನಾಕ್ ಉಸ್ತುವಾರಿಗಳಂತಾನೆ ಹೇಳ್ಬೋದು. ಇಲ್ಲೇನಪ್ಪ ಆಗಿದೆ ಅಂತಂದ್ರೆ ಕಾವ್ಯ ಅವ್ರು ಏನ್ ಮಾಡ್ತಾರೆ, ಆ ಡ್ರಮ್ ಇದೆಯಲ್ಲ, ಆ ಡ್ರಮ್ ಒಳಗಡೆ ನೀರನ್ನ ಹಾಕಕ್ಕೆ ಹೋಗ್ತಾರೆ. ನೀರನ್ನ ಹಾಕಕ್ಕೆ ಹೋದಾದ ನಂತರ ಏನಾಗುತ್ತೆ, ಆ ಡ್ರಮ್ಮನ್ನ ಹಿಡಿದು ಎಳಿತಾರೆ. ಆಕ್ಚುಲಿ ಆ ರೂಲ್ ಬುಕ್ಕಲ್ಲಿ ಇದೆಯೋ ಇಲ್ವೋ ಗೊತ್ತಿಲ್ಲ, ಬಟ್ ಆ ಎಳೆದ್ಬಿಟ್ಟು ಎಳಿತಾ ಇರ್ತಾರಲ್ಲ, ಆ ಟೈಮಲ್ಲಿ ಏನಾಗುತ್ತೆ, ಅಭಿ ಅವರು ಆ ನೀರು ಇರುತ್ತಲ್ಲ ಅವ್ರ ಬಕೆಟು, ಅದನ್ನ ಒದೆಯಕ್ಕೆ ಹೋಗ್ತಾರೆ. ಅವಾಗ ಗಿಲ್ಲಿ ಅವ್ರಿಗೆ ಸಿಕ್ಕಾಪಟ್ಟೆ ಕೋಪ ಬಂದ್ಬಿಡುತ್ತೆ. ಅವ್ರು ಎಳೆದ್ಬಿಟ್ಟು ಹಾಕ್ತಾರೆ, ಗುರು ನೀನೇ ಗುರು ಆ ಬಕೆಟನ್ನ ಒದೀತಾ ಇದೆಯಾ ಅಂತ ಹೇಳ್ತಾ ಇದ್ದಾರೆ. ಅವಾಗ ಅಶ್ವಿನಿ ಗೌಡ ಅವರು ಎಂಟ್ರಿ ಆಗಿ ಯಾವುದೇ ಕಾರಣಕ್ಕೂ ನೀರು ಆ ಕ್ಯಾನನ್ನ ಬಗ್ಸಿದ್ರು ಕೂಡ ಒಳಗಡೆ ಇರುವಂಥ ನೀರು ಚೆಲ್ಲೋಬಾರ್ದು. ಯಾಕೆಂದ್ರೆ ಇವರು ತುಂಬಾನೇ ಎಫರ್ಟ್ ಆಗಿ ನೀರೆಲ್ಲ ತುಂಬಿಸಿರ್ತಾರೆ. ಆ ನೀರನ್ನ ಚೆಲ್ತು ಅಂದ್ರೆ ಆ ಎಫರ್ಟ್ಗೆ ಬೆಲೆ ಇರಲ್ಲ. ಮತ್ತೆ ಯಾವುದೇ ಕಾರಣಕ್ಕೂ ಆ ಕ್ಯಾನನ್ನು ಎಳ್ಕೊಂಡು ನೀರನ್ನ ಹಾಕಂಗಿಲ್ಲ ಅಂತ ಜಗಳ ಗೈಸ್. ಇವರಿಬ್ಬರ ನಡುವೆನೂ ಸಿಕ್ಕಾಪಟ್ಟೆ ಜಗಳ ನಡೀತಾ ಇದೆ. ಕರೆಕ್ಟಾಗಿ ಉಸ್ತುವಾರಿ ಮಾಡುವಂತ ಅಶ್ವಿನಿ ಗೌಡ ಅವರು ಗಿಲ್ಲಿಗೆ ಹೇಳಿದಾಗ ಗಿಲ್ಲಿ ಅವ್ರು ಏನಪ್ಪ ಮಾಡ್ತಾರೆ, ಹೋಗಮ್ಮ ನೀನ್ ಕೆಲಸ ಎಷ್ಟಿದೆ ಅಷ್ಟು ಮಾಡು, ನೀನ್ ಕರೆಕ್ಟಾಗಿ ಮಾಡು ಅಂದ ತಕ್ಷಣ ಅಶ್ವಿನಿ ಅವ್ರಿಗೆ ಫುಲ್ ಉರಿದೋಗ್ಬಿಡುತ್ತೆ. ನೀನು ತಾನು ಅಂತ ಇದೆಯಾ, ನಿನ್ ವ್ಯಕ್ತಿತ್ವ ಏನು ಅಂತ ಗೊತ್ತಾಗ್ತಾ ಇದೆ, ಹಾಗೆ ಹೀಗೆ ಅಂದ್ಬಿಟ್ಟೆಲ್ಲ ಬೈತಾ ಇದ್ದಾರೆ. ಎಲ್ಲೋ ಒಂದ್ ಕಡೆ ಏನಾಗ್ತಾ ಇದೆ, ಗಿಲ್ಲಿ ಅವರು ಕಾವ್ಯ ಅಂತ ಬಂತು ಅಂದ್ರೆ ತುಂಬಾನೇ ಹೆಚ್ಚಿಗೆ ಸ್ಟ್ಯಾಂಡನ್ನು ತಗೊಳ್ತಾ ಇದ್ದಾರೆ. ಹಾಗೆ ಸಾಕಷ್ಟು ಜಗಳ ಆಗ್ತಾ ಇರೋದು ಅವರ ಹೆಸರಿನ ಮುಖಾಂತರ ಇವ್ರಿಗೆ ಜಾಸ್ತಿ ಎಫೆಕ್ಟ್ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಏನಪ್ಪಾ ಅಂದ್ರೆ ಅವ್ರಿಗೆ ಸಪೋರ್ಟನ್ನ ಮಾಡಲಿ, ಬಟ್ ಕೆಲವೊಂದ್ ಕಡೆ ತಪ್ಪಿರುವಂತಹ ಟೈಮಲ್ಲೂ ಕೂಡ ಅವರು ಸಪೋರ್ಟನ್ನ ಮಾಡಕ್ ಹೋಗಿ ಅವ್ರ ಆಟವನ್ನ ಅವರೇ ಹಾಳು ಮಾಡ್ಕೊಳ್ತಾ ಇದ್ದಾರೆ ಅನ್ನೋ, ಅವರು ಹಾಳು ಮಾಡ್ಕೊಳ್ತಾ ಇದ್ದಾರೆ ಅನಿಸ್ತಾ ಇದೆ. ಆಗಿದೆ ಅಂತಂದ್ರೆ ಆ ಕ್ಯಾನನ್ನ ಇಟ್ಕೊಂಡಿರ್ತಾರಲ್ಲ, ಅದ್ರ ಒಳಗಡೆ ನೀರನ್ನ ಚೆಲ್ಲಬೇಕು, ಅಂದ್ರೆ ನೀರನ್ನ ಒಳಗಡೆ ಹಾಕ್ಬೇಕು. ಬಟ್ ಏನಪ್ಪಾ ಅಂದ್ರೆ ಕಾವ್ಯ ಅವರು ಆ ಡ್ರಮ್ಮನ್ನ ಎಳಿತಾ ಇದಾರಲ್ಲ, ಅದಕ್ಕೆ ಅಭಿ ಅವ್ರು ಏನ್ ಮಾಡ್ತಾ ಇದಾರೆ, ಆ ಬಕೆಟನ್ನ ಒದಿತಾ ಇದ್ದಾರೆ. ಇಲ್ಲಾಗಿರುವಂತಹ ಜಗಳ ಏನಪ್ಪಾ ಅಂದ್ರೆ ಎಸ್ಪೆಷಲಿ ಕಾವ್ಯ ಅವರು ಅಲ್ಲಿ ಆ ಜಾಗದಲ್ಲಿ ಇದ್ದಾರೆ ಅನ್ನೋ ಕಾರಣಕ್ಕೆ ಗಿಲ್ಲಿ ಅವರು ಒಂದು ಸ್ಟ್ಯಾಂಡ್ ಅನ್ನು ಹೆಚ್ಚಿಗೆ ತಗೊಂಡು ಜಗಳವನ್ನ ಆಡ್ತಾ ಇದ್ದಾರೆ ಅನ್ನೋದು ನನ್ನ ಅಭಿಪ್ರಾಯ. ಎಲ್ಲೋ ಒಂದ್ ಕಡೆ ಅವರು ಇರುವಂತಹ ಪ್ಲೇಸ್ಗಳಲ್ಲಿ ಅವ್ರಿಗೆ ಸ್ಟ್ಯಾಂಡನ್ನು ತಗೊಳಕ್ ಹೋಗ್ಬಿಟ್ಟು ಇವರ ವ್ಯಕ್ತಿತ್ವವನ್ನು ಹಾಳು ಮಾಡ್ಕೊಳ್ತಾ ಇದ್ದಾರೆ ಅನಿಸ್ತಾ ಇದೆ. ಏನಕ್ಕಪ್ಪ ಅಂದ್ರೆ ರೀಸೆಂಟಾಗಿ ನೋಡಿ, ಧ್ರುವಂತ್ ಅವರು ಅವರ ಕಾವ್ಯ ಅವ್ರನ್ನ ಅಂತ ಹೇಳಿದ ತಕ್ಷಣ ಗಿಲ್ಲಿ ಅವರು ತುಂಬಾನೇ ರೇಸ್ ಆಗ್ಬಿಟ್ಟು ಅವ್ರ ಜೊತೆ ಸಿಕ್ಕಾಪಟ್ಟೆ ಜಗಳ ಆಯಿತು. ಮತ್ತೆ ನಿನ್ನೆ ಎಪಿಸೋಡನ್ನು ನೋಡಿತ್ತು ಅಂದರೆ ಗೊತ್ತಾಗುತ್ತೆ, ಕಾವ್ಯ ಏನೋ ಅಣ್ಣ ಅಂತ ಹೇಳ್ಬಿಟ್ರು ಅಂದ್ಬಿಟ್ಟು ಆ ಟಾಸ್ಕನ್ನೇ ಕರೆಕ್ಟಾಗಿ ಮಾಡಲಿಲ್ಲ. ಸುಮಾರು ಬಿಗ್ ಬಾಸ್ ಮನೆಯವ್ರಿಗೆಲ್ಲರೂ ಕೂಡ ಎಫೆಕ್ಟ್ ಆಗ್ತು. ಏನಪ್ಪ ಅಂದರೆ ಅವಳು ಕಾವ್ಯ ಅಣ್ಣ ಅಂದ್ಬಿಟ್ಲು, ಅವಳು ಸಾರಿ ಹೇಳೋವರೆಗೂ ನಾನು ಟಾಸ್ಕೆ ಆಡಲ್ಲ ಹಾಗೆ ಹೀಗೆ ಅಂದ್ಬಿಟ್ಟು ಎಲ್ಲೋ ಒಂದು ಕಡೆ ಇವರ ಆಟವನ್ನು ಕಾವ್ಯ ಅವರಿಂದ ಹಾಳು ಮಾಡ್ಕೊಳ್ತಾ ಇದ್ದಾರೆ. ಇವರ ಆಟವನ್ನು ಇರಬೇಕು, ಫ್ರೆಂಡ್ಶಿಪ್ಪು ಇರಬೇಕು, ಸ್ಟ್ಯಾಂಡನ್ನು ತಗೊಳ್ಬೇಕು, ಬಟ್ ಎಲ್ಲಿ ತಗೊಳ್ಬೇಕು ಅಲ್ಲಿ ತಗೊಂಡ್ರೆ ಚೆನ್ನಾಗಿರುತ್ತೆ. ಎಲ್ಲೋ ಒಂದು ಕಡೆ ಮೂಲ ನಿಯಮಗಳು ಪದೇ ಪದೇ ಬ್ರೇಕ್ ಆಗ್ತಾ ಇದೆ ಗೈಸ್. ಅದರಲ್ಲೂ ಉಸ್ತುವಾರಿಗಳಾಗಿ ಬೇರೆ ಕೊಟ್ಬಿಟ್ಟಿದ್ದಾರೆ. ನಿನ್ನೆ ಎಪಿಸೋಡಲ್ಲೂ ಕೂಡ ನೋಡಿದ್ರೆ ಗೊತ್ತಾಗಿರುತ್ತೆ, ಅಶ್ವಿನಿ ಗೌಡ ಅವ್ರಿಗೆ ಹಾಗೆ ಜಾನ್ವಿ ಅವ್ರಿಗೆ ಕಿಚ್ಚ ಸುದೀಪ್ ಅವರು ಎಷ್ಟು ಮಾತನ್ನ ಹೇಳಿದರು, ಯಾವುದೇ ಕಾರಣಕ್ಕೂ ಪಿಸು ಮಧ್ಯದಲ್ಲಿ ಮಾತಾಡೋಂಗಿಲ್ಲ ಹಾಗೆ ಹೀಗೆ ಅಂದ್ಬಿಟ್ಟು ಅಷ್ಟೊಂದು ಹೇಳವ್ರೆ. ಪುನಃ ಹೋಗ್ಬಿಟ್ಟು ಅಲ್ಲಿ ಡ್ರೆಸ್ಸಿಂಗ್ ರೂಮಲ್ಲಿ ಮತ್ತೆ ಹೋಗಿ ಪಿಸುದೋನಿಯಲ್ಲಿ ಮಾತಾಡ್ತಾವ್ರೆ. ಅವ್ರು ಕರೆಕ್ಟಾಗಿ ನಾಮಿನೇಷನ್ಗೆ ಕೂರಿಸಿದ್ರು. ಇನ್ನು ಗಿಲ್ಲಿಯವರು ಕೂಡ ಅಷ್ಟೇ ಮೂಲ ನಿಯಮಗಳನ್ನು ಪಾಲನೆಯನ್ನು ಮಾಡ್ತಾ ಇದ್ದಾರೆ. ಫನ್ ಆಗಿರಲಿ ಗೈಸ್, ಫನ್ನು ಓಕೆ, ಬಟ್ ಮೂಲ ನಿಯಮಗಳು ಪದೇ ಪದೇ ಬ್ರೇಕ್ ಆದರೆ ಇವರ ಗೇಮ್ ಪ್ಲೇಗೂ ಎಫೆಕ್ಟ್ ಆಗುತ್ತೆ. ಅದರಲ್ಲೂ ಕಾವ್ಯ ಅವ್ರಿಗೆ ಸಪೋರ್ಟನ್ನು ಮಾಡೋಕೆ ಹೋಗ್ಬಿಟ್ಟು ಇವರ ಆಟವನ್ನು ಇವರೇ ಹಾಳು ಮಾಡ್ಕೊಳ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಯಾಕಪ್ಪ ಅಂದರೆ ಅಲ್ಲಿ ಡ್ರಮ್ಮನ್ನು ಇಳಿದು ಎಳೆದಿದ್ದು ಕಾವ್ಯ ಅವ್ರದ್ದೇ ತಪ್ಪು ಬೀಳುತ್ತೆ. ಅಭಿ ಅವರು ಪ್ರೊಟೆಕ್ಟನ್ನು ಮಾಡ್ಕೊಳ್ಳೋಕೆ ಅದನ್ನು ಒದಿತಾ ಇದ್ದಾರೆ. ಆ ಟೈಮಲ್ಲಿ ಅವರು ಇದಾರಲ್ಲ, ಅವ್ರಿಗೆ ಸಪೋರ್ಟನ್ನು ಮಾಡೋಕೆ ಹೋಗಿ ಉಸ್ತುವಾರಿಯಾಗಿ ಗಿಲ್ಲಿ ಅವರು ಮತ್ತು ಅಶ್ವಿನಿ ಗೌಡ ಅವ್ರ ನಡುವೆ ಇಬ್ಬರ ನಡುವೆನೂ ಕೂಡ ಸಿಕ್ಕಾಪಟ್ಟೆ ಜಗಳ ನಡೀತಾ ಇದೆ ಗೈಸ್. ಎಲ್ಲೋ ಒಂದು ಕಡೆ ಅದು ಒಂದು ಎಫೆಕ್ಟ್ ಆಗ್ತಾ ಇದೆ ಅನ್ನೋದು ನನ್ನ ಅಭಿಪ್ರಾಯ ಗೈಸ್. ನಿಮ್ಮ ಪ್ರಕಾರ ನಿಜವಾಗ್ಲೂ ಕಾವ್ಯ ಅವರಿಂದ ಗಿಲ್ಲಿ ಅವ್ರಿಗೆ ಎಫೆಕ್ಟ್ ಆಗ್ತಾ ಇದೆ, ಹಾಗೆ ಅಶ್ವಿನಿ ಗೌಡ ಗಿಲ್ಲಿಯ ಜಗಳದ ಬಗ್ಗೆ ನಿಮ್ಗೇನು ಅನಿಸುತ್ತೆ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೆ ಕಮೆಂಟನ್ನು ಮಾಡಿ ಗೈಸ್. ಸಿಗದ ಮತ್ತೊಂದು ಹೊಸ ವಿಡಿಯೋದಲ್ಲಿ. Thanks for watching.